ಇವತ್ತು ಯಾರು ಹಚ್ಚಿರ ನೀವು? ಸಾಸ್ ತಂದಿತ್ತು. ಶಿಸ್ತು ಮಲ್ಕೊಂಡ್ರೆ ಇವಾಗ ಕುದಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬಾಂಡೆ ಎಲ್ಲ ತಿಕ್ಕಿನಿ, ಗ್ಯಾಸ್ ಕಟ್ಟಿ ವರ್ಷಿನಿ ನೋಡ್ರಿ. ಕಸಾನ ಮತ್ತೆ ಹುಡುಗ್ಯಾರ. ಅದ್ರಾಗ ಹತ್ತಿಲ್ಲಣ್ಣ. ಬಾಂಡೆ ತಿಕ್ಕಿ ನೋಡ್ರಿ ಇಲ್ಲಿ ಈಗ. ಬಾಂಡೆ ತಿಕ್ಕೇಸಿ ಕುಡಿಯಾಕ ನೀರು ತುಂಬಬೇಕಂತೇಳಿ ಎಲ್ಲ ತಿಕ್ಕಿಟ್ಟಿನಿ. ಮೋಟ್ರ್ ಚಾಲೂ ಮಾಡತ್ತಾನ ಅಣ್ಣ. ಚಾಲೂ ಮಾಡಿಂದ ನೀರು ಕುಡಿಯಾಕ ತುಂಬಬೇಕು ನೋಡ್ರಿ. ಕಸದೆಲ್ಲ ನಮ್ಮ ಅತ್ತೆಯರ ಹುಡುಗ್ಯಾರ ನೋಡ್ರಿ ಹೊರಗಿಂದ. ನೋಡ್ರಿ ಇಲ್ಲಿ ನಮ್ಮ ರೂಮಿಂದ ಸ್ವಲ್ಪ ತೊಳಿಬೇಕಿಲ್ಲಿ, ಯಾಕಂದ್ರೆ ಬರೀ ಜೋಳಿಗೆಲಿಂದ ಎರಡು ಸಲ ಶ್ರೀ ಹುಚ್ಚು ಇದ್ದಾನೆ ಮಧ್ಯಾಹ್ನ ನಿನ್ನೆ, ಹಾಗಾಗಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಏನು ಕೆಲಸ ಮಾಡೀನಿ ಅಂತಂದ್ರೆ ಚಹಾ ಮಾಡ್ಕೊಂಡು ಕುಡ್ದೀವಿ. ನೀರು ಚಲೋ ಆಯ್ತು, ತುಂಬಿದ್ನು ಅಣ್ಣ. ಎಲ್ಲ ಅಲ್ಲಿಟ್ವಿ ನೋಡ್ರಿ. ಇದು ಓಂಕಾರಂದು, ಇದು ಶ್ರೀದು, ಇಬ್ಬರದು ಮಾಡಿ ಮುಗ್ಸೀನಿ. ಮತ್ತು ಇಲ್ಲೊಂದು ಸ್ವಲ್ಪ ಉಪ್ಪಿಟ್ಟು ಮಾಡತ್ತೀನಿ. ಸುಸ್ಲ ಮಾಡ್ಬೇಕಂತಲೇ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕಿದೆ ನೋಡ್ರಿ ಇಲ್ಲಿ. ಅದು ಕೈ ಬ್ಯಾನಾಗಿತ್ತಲ್ಲ, ಹೆಚ್ಚಾಗಿ ಮತ್ತೆ ಇದಾಗುತ್ತಂತೆ ಮಿಕ್ಸಿಗೆ ಹಾಕಿದ್ನಿ. ಅತ್ತೆಯರ ಅಣ್ಣ ಸುಸ್ಲ ತಿನ್ನಲ್ಲ, ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಂತಂದ್ರೆ ಆಮೇಲೆ ಬೇಕಾ ಸುಸ್ಲ ಮಾಡಿದ್ರದಂತೇಳಿ ಸುಮ್ಮ ಅಣ್ಣನ ಪುರ್ತಕ ಮತ್ತು ಮಾವ್ರ ಪುರ್ತಕ ಉಪ್ಪಿಟ್ಟು ಮಾಡಾಕ ಉಪ್ಪಿಟ್ಟು ಮಾಡೀನಿ ರೀ. ಈಗ ರವೆ ಹಾಕ್ಬೇಕು, ಹುರಿದಿಟ್ಟಿನಿ. ಇಲ್ಲಿ ನೋಡ್ರಿ ಕಾಳು ಪಲ್ಯ ಮಾಡಕ್ಕಂತೇಳಿ ಕಾಳೆಲ್ಲ ಸ್ವಚ್ಛ ಮಾಡಿಟ್ಟಿನಿ. ಸದ್ ಕುಕ್ಕರ್ಗೆ ಹಾಕಿ ಅದನ್ನು ಕೂಡ ಕುಕ್ಕರ್ ಸೀಟಿಗೆ ಹಚ್ಚಿಬಿಡ್ತೀನಿ ರೀ. ಇವತ್ತು ಯಾರು ಹಚ್ಚಿರ ನೀವು? ಸಾಸ್ ತಂದಿತ್ತು. ಏನು ಮಾಡತ್ತೆ ಕಿತ್ಮಿ?
ಆಯ್ತು ನೋಡ್ರಿ ಉಪ್ಪಿಟ್ಟಿಂದು.
ಮಾತು ಏ ಮಾತು, ಬಾ ಬಾ ಬಾ, ಗಿಡ ಹಾಕಿ ಬಾ, ಉಪ್ಪು ಹಾಕಿ ಉಪ್ಪಿಟ್ಟು ಹಾಕೊಂಡ್ ಬಾ. ಕೂಳ ಬಾಯ್ ಸಿದ್ದು, ಬಾಯ್ ಬಾ ಬಾ. ಏಯ್ ಯಾಕಂಬರ?
ಏನಂದ್ರೆ ಇವತ್ತ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗಿಲ್ಲಿಂತ, ಕುಳೂರಿಗೆ ಬಂದಾಗ್ಲಿಂತ ನಾನು ಊರ್ಲಿಂತ ಏನು ಬಂದೀನಿ ನೋಡ್ರಿ, ಅಂದ್ರೆ ನಾಲ್ತೋಳ್ಲಿಂತ ಈ ಕಡೆ ಕೊಳೂರ್ಗಂತ ಏನು ಬಂದಿಲ್ಲ. ಬಂದಾಗಿನ ಸುಟ್ಟನು ಒಂದು ಸಲನೂ ಅತ್ತೆಯರ ಹೊಲಕ್ಕೆ ಹೋಗಿದ್ದಿಲ್ಲ. ಪಜ್ಜೆನೂ ಕೂಡ ಇದ್ದ, ಅಷ್ಟೇನು ಇದು ಅನಿಸ್ತಿದ್ದಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನೇನು ಊರ್ಲಿಂತ ಇಲ್ಲಿಗೆ ಬಂದಿಲ್ಲ, ಅಷ್ಟು ದಿನದೊಳಗೂ ಫಸ್ಟ್ ಟೈಮ್ ನೋಡ್ರಿ ನಮ್ಮ ಅತ್ತೆಯರ ಹೊಲಕ್ಕೆ ಹೋಗ್ಯಾರ ಇವತ್ತು. ಅಣ್ಣ ಅದನ್ನ ಮನ್ಯಾಗ ಟ್ಯಾಕ್ಟ್ರಿ ಕೆಲಸ ಇತ್ತು, ಟ್ಯಾಕ್ಟ್ರಿ ಕೆಲಸ ಮುಗಿಸ್ಕೊಂಡು ಮತ್ತೆ ಇವಾಗ ಅವು ಒಂದು ಸ್ವಲ್ಪ ನೆಗಡಿ ಅದು ಇದು ಜೋರಾಗೈತಿ, ಹಾಗಾಗಿ ಮಲ್ಕೊಂಡಾನ. ಇವಾಗ ಪಪ್ಪ ಪಪ್ಪ ಅಂತ ಕೇಳಾಕತ್ತಾನ, ಗಾಡಿಗೆ ಹೋಗ್ಯಾನ ಅಂತೇಳಿ ಹೇಳಾಕತ್ತೀನಿ ನಾನು. ಗಾಡಿಗೆ ಹೋಗ್ಯಾನಂತನ ತೋರ್ಸೀನಿ ಇವಾಗ. ಹಂಗಾಗಿ ರೂಮಿನ ಕಡೆ ಹೋಗಿಲ್ಲ, ಸ್ವಲ್ಪ ಅವು ರೆಸ್ಟ್ ಮಾಡಲಿ, ಬಿಸಿಲಾಗ ಇಷ್ಟೊತ್ತನ ಗಾಡಿ ಅದೆಲ್ಲ ಹೊಡೆದು ಬಂದಾನ ಅಂತೇಳಿ ಇದನ್ನು ಮಾಡ್ಯಾನ. ಇವ್ರನ್ನ ಹಿಡಿಯೋದಂದ್ರೆ ನಂಗೆ ಸಾಮಾನ್ಯ ಕಷ್ಟ ಅನ್ಸಿಲ್ಲ ರೀ. ಕಷ್ಟ ಅನ್ನೋಕ್ಕೇನು, ಈ ಕಡೆ ಬಂದ್ರೆ ಅಣ್ಣನ ರೂಮ್ ಬಾಗ್ಲ ಬಡತಾನ. ರೂಮ್ ಮುಚ್ಚಿದ್ರೆ ತೆಗೆದಿದ್ರೆ ನೋಡಕ್ಕೆ ಹೋಗಂಗಿಲ್ಲ, ಮುಚ್ಚಿದ್ರೆ ಗ್ಯಾರಂಟಿ ರೂಮ್ ಒಳಗೆ ಅದಾನ ಅಂತ ಹೇಳಿ ನೋಡಕ್ಕೆ ಹೋಕ್ಕನ್ರಿ ನಮ್ಮ ಶ್ರೀ. ಹಂಗಾಗಿ ಬಾಗ್ಲ ಬಡಿತಾನ ಅಂಥೇಳಿ ಒಳಗಿನ ರೂಮ್ನ್ಯಾಗ ನಮ್ಮ ರೂಮ್ನ್ಯಾಗ ಕರ್ಕೊಂಡು ಓಂಕಾರನ ಇವನ್ನ ಎಷ್ಟೊತ್ತಿನ ತನಕ ಸರ್ಕಸ್ ಮಾಡೀನಿ. ನನಗೆ ನಿದ್ದೆ ಬರಾಕತ್ಬಿಟ್ಟೈತಿ, ಊಟ ಮಾಡೀನಿ. ಅತ್ತಿಯರು ಪಲ್ಯ ರೊಟ್ಟಿ ಮಾಡಿದ್ರೆ ನನ್ನ ಮ್ಯಾಗ ಒಂದಿಷ್ಟು ಉಪ್ಪಿಟ್ಟು ಅದೆಲ್ಲ ಮಾಡ್ಕೊಂಡೆಲ್ಲ ಕಾಳು ಕುದಿಯಕ್ಕೆ ಇಟ್ಟಿದ್ನಿ, ಕಾಳು ಪಲ್ಯ ಮಾಡೀನಿ, ಅನ್ನ ಮತ್ತು ಶೇಂಗಾ ಸಾರು ಇಷ್ಟು ಎಲ್ಲ ಮಾಡ್ಕೇಸಿ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಆಮೇಲೆ ಭಾಂಡೆ ಗಿಂಡೆದೆಲ್ಲ ತಿಕ್ಕೊಂಡು ಮತ್ತು ಕಸ ಹುಡ್ಗೀನಿ. ನಮ್ಮ ಅತ್ತೆಯರೆಲ್ಲ ಬಟ್ಟೆ ಒಕ್ಕೊಂಬಂದಾರ ಇವತ್ತು ಕೆನಲ್ಗೆ ಹೋಗಿ. ದಿನ ಡೈಲಿ ಕೆನಲ್ಗೆ ಹೋಗ್ತಾರೆ. ಅಂದ್ರೆ ಇವರು ಸಣ್ಣ ಬೆಡ್ಶೀಟ್ ಇದ್ದು ನೋಡ್ರಿ, ಉಚ್ಚಿ ಒಯ್ದು ಅವು ಬೆಡ್ಶೀಟನ್ನು ಒಕ್ಕೊಂಬಂದ್ರು ಹೋಗಿ. ಹಿಂಗೆ ಮುರಿದಿಟ್ಬಿಡ್ತೀನಿ ಕೈನ, ಹೆಂಗೆ ಮುರಿದಿಟ್ಬಿಡ್ತೀನಿ, ಚಟಕ್ ಹಂಗ ಚಟಕ್ ಅನ್ನು. ಅವನ್ನೆಲ್ಲ ಸಣ್ಣ ಸಣ್ಣ ಬೆಡ್ಶೀಟ್ ಬಿಸಿಲು ಬಿದ್ದೈತಿ ಇವತ್ತು ಪೂರ ನಿಚ್ಚೊಳಗೆ, ಹಂಗಾಗಿ ಅವ್ನು ಒಕ್ಕೊಂಬಂದಾರ. ಅವ್ನ ಬಟ್ಟೆ ತೊಗೋಬೇಕು, ಓಂಕಾರ ಮಲ್ಕೊಂಡಾನ, ತಕ್ಕೋಬೇಕಂತೇಳಿ ಹೊರಗೆ ಬನ್ನಿ. ಮತ್ತು ನೆನಪಾಯ್ತು, ಅಮ್ಮ ಇವತ್ತೇನು ವಿಡಿಯೋನ ಮಾಡಿಲ್ಲಲ್ಲ ಅಂತೇಳಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಹರಿದ್ರೆ ಹುಡುಗಿಯರ ಹೂವು ಈ ಕಡೆ ಹರಿಬೇಕಿಲ್ಲ. ಎಲ್ಲಿ ಟ್ಯೂಷನ್ ಶಾಲೆಗೆ ಹೋಗ್ತೀರನ? ಏನು ಮಾಡ್ತೀರಿ? ಎಲ್ಲಿ? ಅದಕ್ಕೆ ಹೊಸ ಡ್ರೆಸ್ ಹಾಕೊಂಬಂದಿರನ ಎಲ್ಲರೂ?
ಈ ಟ್ಯೂಷನ್ ಶಾಲೆ ಅಂತ ಅದ್ರ ಹೆಸರು ಪ್ರೈವೇಟ್ ಶಾಲೆ ಅದ. ಅಲ್ಲಿಗೆ ಟ್ಯೂಷನ್ಕ ಹುಡುಗರು ಬಂದು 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 ಅದ್ರ ಹೆಸರು ಏನದ ಅನ್ನೋದೇ ನನಗೂ ಗೊತ್ತಿಲ್ಲ. ಅಲ್ಲಿ ಯಾರಿಗೂ ಹೆಸರೇ ಬರಂಗಿಲ್ಲ. ಅದು ಟ್ಯೂಷನ್ ಶಾಲೆ ಅಂದ್ರೆ ಗೊತ್ತೇ ಆಗ್ಬಿಡ್ತೈತಿ. ಪ್ರೈವೇಟ, ಗೌರ್ಮೆಂಟ್ ಶಾಲೆಯವರು ಬರ್ತಾರ. ನೋಡ್ರಿ, ಇವ ಎಷ್ಟು ಚಾಲಾಕ್ ಅದಾನ. ಉಳ್ಳಾಗಡ್ಡಿ ಒಗ್ಯಾಕತ್ತಾನ. ಅವಾಗ ನಾ ಹಿಂಗೆ ನೋಡಿದ್ನಂದ್ರೆ ಅಮ್ಮಿ ಪೆ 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 ಅಂತ ಮಾಡ್ತಾನೆ ನಾಟಕ. ಓವರ್ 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 ಆ್ಯಕ್ಟಿಂಗ್ ಅದಾನ ಒಂಚೂರು. ಅವ್ರು ಹೊಲಕ್ಕೆ ಹೋಗ್ಯಾರಂತ ಏನಲ್ಲ, ಅದು ಅರ್ಧಕ್ಕೆ ಬಿಟ್ನಿ ಟಾಪಿಕ. ಒಂದೇ ರೂಮ್ ಒಳಗೆ ಕೂಡಾಕೊಂದು ಎಷ್ಟೋ ತಿಂತಾನ ಸರ್ಕಸ್ ಮಾಡಿ ಅವ್ರೇನು ಸಾಮಾನ್ಯ ಕಾಡಿಸಿಲ್ರಿ ನನಗೆ. ನಮ್ಮ ಓಂಕಾರಂದ ಏನಂದ್ರೆ ಸದ್ಯ ನಮ್ಮ ಶ್ರೀ ಬಂದೇನು ನನ್ನ ಮ್ಯಾಗ ಕುಂತ್ನ ನಿಂತ್ನು ಅಂದ್ರೆ ನನಗೆ ಹೆಂಗೆ ಆಗ್ಬಿಟ್ಟೈತಂದ್ರೆ ಈ ಹುಡುಗರು ಹತ್ತ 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 ಹತ್ತು ಶ್ರೀ ಅಳೋದು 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 ಮಾಡಿ ಕಿವ್ಯಾಗ ಒಂಥರ ಅದೇ ಗುಂಗಿದ್ದಂಗೆ. ಮಲ್ಕೊಂಡಾರಪ್ಪ ಅಂತಂದ್ರೆ ಅಳಕತ್ತಾನೇನು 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 ಆ ಥರ ಗುಂಗದಂಗೆ ಆಗ್ಬಿಟ್ಟೈತಿ. ಅವು ಹುಚ್ಚಿಗಿಟ್ಟು ಬಿದ್ದಂಗೆ ಆಗ್ತೈತಿ ಸದ್ಯಕ್ಕೆ. ನಮ್ಮ ಶ್ರೀ ನಾನು ಕರ್ಕೊಂಡು ಕುಂತ್ನಿ ಹೊತ್ಕೊಂಡ್ನಿ ಅಂತಂದ್ರೆ ಮಕ್ಕೊಂದಾನ್ರಿ ಈಗ. ಮಕ್ಕೊಂದಾನ ಅಂತ ಹೇಳ್ಕೇಸಿ ಹೊರಗೆ ಬಂದೀನಿ. ಬಟ್ಟೆ ನೋಡ್ತೀನಿ ಯಾವ ಒಣಗ್ಯಾವ ಯಾವ ಇಲ್ಲ ಅಂತ ಹೇಳ್ಕೇಸಿ ನೋಡಿ ಅವನಷ್ಟು ತಗೊಂಬರ್ತೀನಿ ಅಂತ ನೋಡ್ರಿ. ಶ್ರೀ ಶ್ರೀ ಓಯ್ ಓಯ್, ಇಲ್ಲಿ ನೋಡಿ ಈಗ ಶ್ರೀ ಗುಂಡು ಶ್ರೀ ಈ ಕಡೆ ನೋಡಿಲ್ಲಿ. ನಿನ್ನ ಹೆಸರು ಏನು? ಈ ಕಡೆಗ ಗೋರಿಲ್ಲ ಬರ್ತಾ ಹೇಳ್ಬಿಡು, ಪಟ್ ಅಂತ ಹೇಳ್ಬಿಡು. ನಿನ್ನ ಹೆಸರೇನು? ಹಾ, ನಿನ್ನ ಹೆಸರು ಸಿದ್ದು ಏನು? ಗುಂಡು. ನೋಡ್ರಿ, ಉಳ್ಳಾಗಡ್ಡಿ ಒಗದ್ನೀಗ, ಒಗದಿಂದ ಈ ಥರ ನಾಟಕ ಮಾಡ್ತಾನೆ. ನನ್ನ ಟಿಕ್ಲಿ ಅರೆ ಬರೀ ಹುಡುಗನ ಕಿತ್ತು ಕಲಾಸ್ ಮಾಡ್ತೈತಿ. ಒಂದಿನಕ್ಕೆ ಮೂರು ನಾಲ್ಕು ಹಚ್ಕೋಬೇಕು ನೋಡ್ರಿ ನಾನು. ಓಕೆ ರೀ, ಹೆಂಗೆ ಕಿತ್ಕೊಂಡ ನೋಡಿ ಟಿಕ್ಲಿ. ಮತ್ತೊಂದು ಹಚ್ಕೋಬೇಕು ಇವಾಗ. ತಾಪು ಹಚ್ಚು ನನಗೆ ಎಲ್ಲೈತಿ ಬಟ್ಟೆ ಒಳಗೆ ಅವ್ನು ನೋಡಿ ತಗೊಂಬರ್ತೀನಿ ಬರ್ರಿ ಫ್ರೆಂಡ್ಸ. ಅಲ್ಲೇ ಇರ್ತೀನಿ. ಅಮ್ಮಿ ಬ್ಯಾ ಮಮ್ಮಿ, ಅಮ್ಮಿ ಬ್ಯಾ ಮಮ್ಮಿ ಅಂತ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಬಟ್ಟಿನ ತಕ್ಕೋತೀನಿ. ಎಲ್ಲ ಹುಡುಗರ ಬಟ್ಟೆ ಒಣಗ್ಯಾವು. ಅಲ್ಲಿ ಇದನ್ನ ತೋರಿಸ್ತೀನಿ ಬರ್ರಿ ನಿಮಗೆ. ಈಗ ಇವು ಬೆಡ್ಶೀಟ್ ಒಣಾಕ್ಯಾರ ನೋಡ್ರಿ, ಇವನ್ ತಕೋಬೇಕು. ಬಿಸಿಲು ಇವತ್ತು ಚಂದ ಬಿದ್ದೈತಿ. ಇಷ್ಟು ದಿನದೊಳಗೆ ಇವತ್ತು ಅಂದ್ರೆ ಭಾಳ ಚಂದ ಬಿದ್ದೈತಿ ಬಿಸಿಲು. ಅಬ್ಬಬ್ಬ, ಕಲ್ಪಟ್ರಕಾಯಿ ನೋಡ್ರಿ, ಕಲ್ಲು ಕಟ್ಟುತ್ತಾರಂತ ಇದಕ್ಕೆ. ಕಲ್ ಏನು ಕಲ್ಪಟ್ಟಲ್ಕಾಯಿ ಇಲ್ಲಿ ಕಾಣಕತ್ತೈತಿ ನೋಡ್ರಿ.
ಈ ಕೈನ 2-3 ದಿನದಾಗ ಎಷ್ಟು ದೊಡ್ಡದು ಬೆಳ್ದೈತೆ ನೋಡ್ರಿ. ಮತ್ತದು ಅಷ್ಟೊಂದೇನು ಇದ್ದಿದ್ದಿಲ್ಲ, ಸ್ವಲ್ಪ ಅಷ್ಟ್ರೊಳಗೆ ಇತ್ತು. ನಮ್ಮ ಅವಾರು ಬೀಜಕ್ಕೆ ಬಿಡ್ತೀವಿ ಅಂತಂದಾರ, ಅದನ್ನ ನೋಡ್ತೀನಿ ರೀ. ಗೋವಾಕ್ಕೆ ಹೋಗೋ ಮುಂದಾಗ ಹರ್ಕೊಂಡು ಹೋಗೋದಾದ್ರೆ ಹರ್ಕೊಂಡು ಹೋಗ್ಬಿಡ್ತೀನಿ, ಬಜ್ಜಿ ಮಾಡಕ್ಕೆ ಬರ್ತೈತಿ. ಹ್ಞೂ ಹ್ಞೂ ಬರ್ರಿ, ಇಷ್ಟಂತೂ ತಕೊಂಡು ಹೊಂಟೀನಿ ಇವಾಗ. ನಾವೊಂದಿಷ್ಟು ತಕೊಂಡು ಬರ್ತೀನಿ. ನಮ್ಮ ಸರಿ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲೆಲ್ಲ ಹೋಗ್ದಾನ. ಉಳ್ಳಾಗಡ್ಡಿ ಅದ್ರಾಗ ಭಾರಿ ಕಾಸ್ಟ್ಲಿ ಸದ್ದ. ಮತ್ತು ಮುಂಜಾನೆ ಹೊಡಿಲಿಲ್ಲ ರೀ ಇವನ?
ಮುಂಜಾನೆ ಏನು ಮಾಡಬೇಕು?
ಅಲ್ರಿ ಮಾವಾರ ಅವರು ನಮಗೆ ಹೊಡೆದು ಕೊಡಂದಾರ.
ಅವ ಆಯ್ತು, ಹೊಡ್ಕೊಂಡು ಹೋಯ್ತೀನಿ ಅಂದಂತ.
ಹ್ಞೂ.
ಬ್ಯಾಡ.
ಇದು ಎಣ್ಣೆ ಹಾಕ್ಸಲ್ಲನ್ರಿ ಈಗ?
ಎಣ್ಣೆ ಹಾಕ್ಬೇಕು, ಇದಕ್ಕೆ ಬೇರೆ ದೀಪ ಹಾಕಕ್ ಕೊಡ್ಬೇಕು ಏನೈತೆ?
50 ರೂಪಾಯಿ ಕೆಜಿ ತೊಗೋತಾರಂತವ್ರು.
ಹ್ಞೂ.
ಕಕ್ಕ ಯಾಕೆ ಎದ್ರದ್ರಿ ಇದು ಬುತ್ತಿ ರೊಟ್ಟಿ?
ಹಾಕಿ ಮಾಡ್ತಾರಲ್ಲ.
ಹಾಂ ಹಾಂ. ಓಮ, ಏನು ತಿಂತೀಯಪ್ಪ ನೀನು? ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಚಕ್ಲಿ, ಶೇಂಗಾದ ಹೋಳ್ಗೆ, ಕರ್ಜಿಕಾಯಿ ರೊಟ್ಟಿ, ಬಾನ್ ಪಲ್ಲೆ. ಏನೇನಪ್ಪ ಅದು? ನೋಡ್ರಿ, ಬುತ್ತಿ ರೊಟ್ಟಿ ಎಷ್ಟು ಚಂದ ಮಾಡಿಕೊಟ್ಟಾರ. ನಮ್ಮ ಟೈಮ್ದಾಗ ನೋಡಿರಿ ನೀವು, ನಮ್ಮ ಮಮ್ಮಿನೂ ಮಾಡಿದ್ ಮಾಡ್ಕೊಂಬಂದಿದ್ದೆ. ಬೇರೆದವ್ರಿಗೆ ಕೊಟ್ಟೋದ್ರು ನೋಡ್ರಿ. ಹಿಂಗೆ ನಾವು ಹಿಂಗೆ ಮಾಡಿ ಬೇರೆದವ್ರಿಗೂ ಕೊಟ್ಟಿದ್ವಿ. ಅಂದ್ರೆ ಊರಾಗ ಇಷ್ಟು ಜನ ಅಂತಿರ್ತಾರ, ಮನೆ ಮನೆಗೆಲ್ಲ ಹಂಚಿದ್ದೀವಿ ನೋಡ್ರಿ. ಹಿಡಿ. ಏ ಓಂಕಾರ, ಓಮ, ಏ ಓಮು, ಹಾಯ್ ಹಾಯ್ ಕರ್, ಹಾಯ್ ಕರ್ ಓಮು, ಹಾಯ್.
ತಗೊಂಡ್ ನೋಡು.
ಕಿದರ ಬರ ಓಮು. ಏ ಹುಡುಗಿಯರ, ಏನಿತ್ತಿವತ್ತ?
ಕೇಕು ಕೇಕು.
ಏನಿತ್ತಿವತ್ತ?
ಇದು ಟೀಚರ್ ಡೇ.
ಟೀಚರ್ಸ್ ಡೇ ಐತಾ? ಆಕೆ ಒಬ್ಬಕ್ಕೆ ಡ್ರೆಸ್ ಹಾಕೊಂಡಳ, ನೀವು?
ನಾವು ಹಾಕೊಂಡಿವಿ.
ಒಬ್ಬಕ್ಕೆ ಎಲ್ಲಿ? ಇಕ್ಕಿ ಹಾಕೊಂಡ, ಇಕ್ಕಿ ಹಾಕೊಂಡ, ಇಕ್ಕಿ ಹಾಕೊಂಡ.
<laughs> ನೋಡಕ್ಕೆ ಎಷ್ಟು ಚಂದ ಐತಿ ಕೆಂಪಾಗ.
ಎಲ್ಲಕ್ಕಿಂತ ಅಕ್ಕಿನ ಚಂದ ಐತಿ.
ಕೇಕ್ ಯಾರು ಹಚ್ಚಾರ ನಿಮ್ಮ ಮಾರಿಗೆ?
ಈಕಿಗೆ.
ಈಕಿಗ್ನು ಹಚ್ಚಾರ, ಟೀಚರ್ ಹಚ್ಚಾರ.
ಟೀಚರ್. ಈಕಿ ಕೇಕ ಸಿಗ್ಲಿಲ್ಲ, ಈಕಿ ಹೊರಗೆ ಬಂದು ಕೂತ್ ಬಿಟ್ಟ.
ಯಾಕ?
ಹೊರಗ್ ಕುಂತೀವಿ. ಏ, ಈಕಿನ ಹೊರಗ್ ಇಬ್ರು ಹೊರಗ್ ಕುಂತಿದ್ದಕ್ಕೆ ಕರ್ಕೊಂಡು ಹೋಗಿನಿ. ಈಕಿ ಬಾ ಅಂದ್ರ ಬರ್ಲಿಲ್ಲ ಈಕಿ. ಅಷ್ಟೇ, ನಮಗೆ ಅಷ್ಟೇ ಸಿಕ್ಕೈತಿ ಕೇಕ್.
ಟೀಚರ್ಸ್ ಡೇ ಮಾಡಿದ್ರನ ಈಗ?
ಕೆಜಿ ಕೊಟ್ಟಿದ್ರು, ಕೊಟ್ಟಿದ್ರು.
ಅಕ್ಕ, ಈಕಿ 10 ರೂಪಾಯಿ ಕೊಟ್ಟಾನ, ಇಬ್ರು 5-5 ರೂಪಾಯಿ ಕೊಟ್ಟಿ ತಕೊಂಡ್ ಕೊಡೋಕಿಲ್ಲಕ್ಕ.
ಯವ್ವಾ.
ಹೊಡಿಬೇಕಿಲ್ಲ ಅವ್ರಿಗೆ.
ಇಬ್ಬರಿಗೆ ಈಟ ಕೊಟ್ಟಾರ, ಇಬ್ರು ಒಂದಿಟ್ಟು ಅರ್ಧ ಅರ್ಧ ತೊಗೊಂಡ್ವಿ.
ನೀವು ರೊಕ್ಕ ಕೊಟ್ಟು ಕೇಕ್ ತರ್ಸಿದ್ರ?
ಇವ್ರು ರೊಕ್ಕ ಇಸ್ಕೊಂಡಾರಂತ ಇವ್ರ ಕಡೆಯಿಂದ.
ಅಲ್ಲ, ನಿಮ್ಗೆ 5-5 ರೂಪಾಯಿ ಕೊಟ್ರು ಜಾಸ್ತಿ ಕೊಟ್ಟಿಲ್ಲ, ಇಟ್ಟಿಟ್ಟೆ ಕೊಟ್ಟಾರಲ್ಲ
ಇಲ್ಲ, ನಮಗೂ ಇಟ್ಟಿಟ್ಟ ಕೊಟ್ಟಾರ, 10 ರೂಪಾಯಿ ಕೊಟ್ರು.
ನೋಡಲ್ಲಿ.
ಅವ್ರ ಜಗಳಾಡಕತ್ತಾರ ನಾಲ್ಕನೇ ನನಗ್ ಕೊಟ್ಟಿಲ್ಲ ಅಂತ ಅವ್ರ ಹಾಕೋತ ಕುಡುದು, ನನಗ್ ಕೊಟ್ಟಿಲ್ಲ ಅಂತ ಇವ್ರ ಹಾಕೋತ.
ಇವು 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 ಓಂ ಬಂದ. ಸಪ್ರೇಟ್ ಸಪ್ರೇಟ್ ತರಿಸ್ಬೇಕಿಲ್ಲ.
ಒಂದ್ ಕೇಕ್ ತಂದಿದ್ರು, ಮೂರ್ ಕೇಕ್ ತಂದಿದ್ರು.
ನಾಲ್ಕು
ನಾಲ್ಕನೇತೆ ಬೇರೆ, ಮೂರನೇತೆ ಬೇರೆ, ಐದನೇ ಒಂದ್ ಕೇಕ್ ಜಗಳ ಮಾಡ್ತು. ಒಂದ್ ಕೇಕ್ ನಮ್ ಟೀಚರ್ ತಿಂದ್ರು,
ಒಂದ್ ಕೇಕ್ ನಿಮ್ ಸರ್ ತಿಂದ್ರು.
ಒಂದ್ ಕೇಕ್ ಎಲ್ಲ ತಿಂದ್ರು.
ಇವ್ರು 5-5 ರೂಪಾಯಿ ಕೊಟ್ರಂತ ಅಣ್ಣ, ಅವ್ರು 10-10 ರೂಪಾಯಿ ಕೊಟ್ರಂತ, ಆದ್ರೆ ಇಟ್ಟಿಟ್ಟ ಕೊಟ್ಟಾರಂತ ಕೇಕ್.
ಕೊಡ್ಬೇಕಿಲ್ಲ ಬಾಗ ಇಟ್ಟಿಟ ಕೊಡ್ರಂತ ಅವರು. ಬೇಕಂತ ಈಗ
ಇವ ನೋಡ ಎಷ್ಟ್ ಚಂದ ಕೈ ಮಾಡ್ತಾನ.
ಕರೆಂಟ್ ಈಗ ಹೋಗ್ಯಾವ.
ಓ ನಿನ್ನೆ ಬಿಡೋಗ್ ತಟಕ್ ನೀರು. ಓಂಕಾರ ಓಂಕಾರ ತಟಕ್ ನೀರ್ ಬಿಡೋಗ್.
ಸ್ವಲ್ಪ ಹುಡುಗ್ರು ಸಿಕ್ಕು ಅಲ್ಲಿಗೆ ಬಂದ ಅಮ್ಮ ಹೊಡೆದ್ರು ಅವ್ರು ಅಂತಂದ ಅಕ್ಕಾರ ನಾ ಅಂದೆ.
ಹ್ಞೂ ರೀ. ಹಾಂ
ಒಂದು ಈ ಕೈಯಾಗ ಒಂದು ಈ ಕೈಯಾಗ ಕಲ್ ತೊಗೊಂಡು
ಹೋಗದರಿ
ತೊಗೊಂಡು ಹೋದ ಒಳಗೆ ಓಡಿ ಬ್ಯಾಡ ಅಂತಂದ್ರೆ ಅರ್ಧಾನಿ ಕಚ್ಕೊಂಡು ತೊಗೊಂಡು ಹೋದ.
ಹೋಗ್ಯಾರ ಹಂಗ.
ಆಕಿ ರಾಜಕ್ಕ ಕಸ್ಕೊಂಡು ನೋಡು.
ಓಡ್ ಬಂದ ನೋಡಿ.
ಹ್ಞೂ, ಹೋದ ಆಕಿಗೆ ಎದಕ್ಕೆ ಹೊಡಿತೀರಿ, ನಾನು ನೀವು ಒಗಿತೀನಿ ಅಂತೇಳಿ ತೊಗೊಂಡು ಹೊಡ್ದ.
ಬಿದ್ದಿ ಅಪ್ಪ ನೆಟ್ ಬಾಗತಿ. ಅಕ್ಕಡ ಬಕ್ಕಡ ಜುಮ್ ಓಮಾ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಚಹಾ ಮಾಡಾಕಿಟ್ಟೀನಿ ಇಲ್ಲಿ. ಮತ್ತು ಈ ಕಡೆ ಗ್ಯಾಸ್ ಕೂಡ ಚಾಲೂ ಮಾಡಿ ಬೊಗುಣಿಟ್ಟು ನೀರು ಹಾಕ್ತೀನಿ ತಡ್ರಿ ಇದಕ್ಕೆ. ನೀರು ಹಾಕಿದೆ ನೋಡ್ರಿ. ಇವು ಏನಂತಂದ್ರೆ ಗಂಜೆನೆಲಿ ಗೋವಾದಂದ ನಮ್ಮ ಮನೆಯವ್ರ ತಂದ ಹಚ್ಚಾರ ಇಲ್ಲಿ. ಮಸ್ತ್ ಹಬ್ಬೈತ್ರಿ ಇದು ಗಂಜನ್ ಅಂತೇಳಿ. ನಿಂಬೆ ಹುಳಿ ವಾಸನೆ ಮತ್ತು ಅಲ್ಲಗತೆ ಕಾಕ ಚಲೋ ಕೊಡ್ತೈತಿ. ಅಲ್ಲಗತೆ ವಾಸನೆ, ನಿಂಬೆ ಹಣ್ಣಿಂದ ಇದು ಇರುತ್ತಲ್ಲ ಆ ಥರ ಮಸ್ತ್ ಸ್ಮೆಲ್ ಇರುತ್ತೆ ಇದು ಎಲೆ. ಇದನ್ನ ಸದ್ದ ಹರ್ದ್ ಕೇಸಿ ನೀರೊಳಗೆ ಹಾಕಿ ಕುದಿಸ್ತೀನಿ ರೀ. ಬೆಲ್ಲ ಹಾಕ್ತೀನಿ ಹಂಗೆ. ಸ್ವಲ್ಪ ಅಣ್ಣನ ಗಂಟ್ಲ ಕೆರೆ ಆಗ್ತದಂತ ಅದಕ್ಕೆ ಭಾರಿ ಮದ್ರಿ ಇದು. ಗೋವಾದಾಗ ನೋಡಿರ್ಬೋದಲ್ಲ, ನಮ್ಮ ಮನೆಯವ್ರು ಒಂದು 2 ಸಲ ಮಾಡಿದ್ರು ಅದನ್ನು. ಚಾ ಅಂತ ಸೋಸಿದೆ ನೋಡ್ರಿ. ಅತ್ತೆಯವ್ರು ಒಂದು ಕಪ್ಪು, ನನಗೆ ಒಂದು ಕಪ್ಪು. ಜಾಸ್ತಿ ಚಾ ಕುಡಿಯೋರು ಯಾರೂ ಇಲ್ಲ ನಮ್ಮ ಮನ್ಯಾಗ. ಮಲ್ಲಪ್ಪ ಶ್ರೀ ಇದ್ರೆ ಅವ್ರಿಗೇನು ಪಾಲು ಮಾಡಬೇಕಾಗಿತ್ತ. ಸದ್ಯಕ್ಕೆ ಅವರು ಹೊರಗಡೆ ಹೋಗ್ಯಾರ. ಹೊರಗದನ್ರಿ, ಅವು ಗೊತ್ತಿರ್ಲಾರ್ದಂಗೆ ನಾವೇ ಒಳಗೆ ಕುಂತ್ಕೊಂಡು ಕುಡಿಬೇಕಂತೇಳಿ. ನೋಡ್ರಿ ಬೆಲ್ಲ ಹಾಕಿನಿ ಈಗ ಇದಕ್ಕೆ. ಈ ಗಂಜನ ಎಲೆ ಕಟ್ ಮಾಡಿ ಹಾಕಿನಿ. ಕುದಿಲ್ರಿ ಅದು ಚಂದಾಗ.
ಕುದ್ದಿನ ಅಣ್ಣಗೆ ಸೋಸ್ಕೊಟ್ರಾಯ್ತು. ಬರ್ರಿ, ಚಾವೈದು ಅತ್ತೀರಿ ಕೊಡ್ತೀನಂತ ಕೊಟ್ಟು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ದಿನ ಹೆಂಗೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅದೇ ಥರನ ಮತ್ತು ರಾತ್ರಿ ಎಂಡ್ ಮಾಡಿದ್ರೆ ಅಂತ ಅನ್ಕೊಂಡು ಕೇಸಿ ಇವತ್ತಿನ ಯಥಾ ಪ್ರಕಾರ ಲಾಗ್ನ ಸ್ಟಾರ್ಟ್ ಮಾಡಿದ್ನಿ. ಓಂಕಾರ ಶ್ರೀ ಅಂತೂ ಆರಾಮ್ಸೆ ಮಲ್ಕೊಂಡಾರ ಅವರು. ಶಿಸ್ತು ಮಲ್ಕೊಂಡ್ರೆ ಇವಾಗ ಕುದಿ ಕುದಿ ಅನ್ಸುತ್ತೆ. ಸ್ವಲ್ಪ ಟೈಮ್ ಆದಮೇಲೆ 12 ಗಂಟೆ 1 ಗಂಟೆ ಮ್ಯಾಗ ಥಂಡಿ ಬಂದಂಗೆ ಆಗ್ತೈತಿ. ಇವಾಗೇನು ಹೊರಗಡೆ ಮೋಡ ಅಥವಾ ಮಳೆ ಬರೋದು ಹಂಗೇನಿಲ್ಲ, ಆದರೂ ಒಂದು ಸ್ವಲ್ಪ ನಶಿನಾಗ ಆಗ್ತಿತ್ತು. ಅದಕ್ಕಾಗಿ ಅವರಿಬ್ಬರಿಗೂ ಕುಲಾಯಿ ಕಟ್ಟೀನಿ. ಫ್ಯಾನ್ ಅಂತ ನೋಡ್ರಿ 4 ನಂಬರ್ ಇಟ್ಟೀನಿ, 4 ನಂಬರಿಗೆ ಫ್ಯಾನ್ ಇಟ್ಟೀನಿ. ಕೊಚ್ಕೊಳಂಗಿಲ್ಲ, ಹುಡುಗರು ಮೈ ಮ್ಯಾಗ ಇರ್ಬೇಕು ಕೌದಿ. ಯಾಕಂತಂದ್ರೆ ಮೇಟೆ ಬೀಳೋದು, ಸಡನ್ಲಿ ಎದ್ರು ಅಂತಂದ್ರೆ ಮೈ ಮ್ಯಾಗ ಒಂದು ಸ್ವಲ್ಪ ಭಾರ ಇತ್ತಂದ್ರೆ ಹೆದರಲ್ಲ ಅಂತ ನಮ್ಮನ್ನಾಗ ನಮ್ಮ ಮಮ್ಮಿ ಹೇಳಿದ್ದ. ಹಾಗಾಗಿ ನಾನು ವಿಡಿಯೋದಾಗ ಹೇಳಕತ್ತೀನಿ ನೋಡ್ರಿ. ಈಗ ಮಮ್ಮಿ ಹೇಳ್ತಿದ್ರು ಹಿಂಗೆ ಮೈ ಮ್ಯಾಗ ಹುಡುಗರ ಮ್ಯಾಗ ಕೈ ಇಲ್ಲಾಂದ್ರೆ ಮಗ್ಲು ಇರಬೇಕು, ಸ್ವಲ್ಪ ಇಬ್ಬರು ಅಕ್ಕಾರಲ್ಲ, ಸ್ವಲ್ಪ ನಾನು ನಡ್ಬರ್ಕ ದೂರ ಮಲ್ಕೊಂಡೆ ಅಂತಂದ್ರೆ ಕೌದಿ ಅರ್ಬಿ ಒಟ್ಟು ವಜ್ಜಿನ ಅರ್ಬಿ ಮೈ ಮ್ಯಾಗ ಇತ್ತಂದ್ರೆ ಅವರು ಪಟ್ಕನೆ ಎದ್ರೂ ಹೆದರಲ್ಲ, ಇರ್ಲಿಕ್ಕ ಮಿಟ್ಟಿ ಬೀಳ್ದಂಗೆ ಮಾಡ್ತಾರೆ ಮತ್ತು ಅಂಜ್ತಾರೆ ಅಂಥೇಳಿ ಮಮ್ಮಿ ಹೇಳ್ತಿದ್ಲ. ಹಾಗಾಗಿ ನಾನು ಕೂಡ ಅದನ್ನೇ ಮುಂದುವರಿಸ್ತೀನಿ ನೋಡ್ರಿ. ಮತ್ತೇನ್ರಿಪ್ಪ, ಗಣಪತಿ ಹಬ್ಬ ಅಂತ ಸನೆ ಬಂತು. ಯಾರ ಮನ್ಯಾಗ ನೀವು ಗಣಪತಿ ಕುಂದರ್ಸ್ತೀರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗೂ ಗಣಪತಿ ನಾವು ಕೂಡಿಸ್ತೀವಿ ಈ ಮನೆ ಒಳಗೆ. ಎಷ್ಟು ವರ್ಷ ಅಂತಂದ್ರೆ ಈ ಮನೆಗೆ ಬಂದು ನಾವು 4 ವರ್ಷ ಆಯ್ತು. 4 ವರ್ಷದಾಗ ಫಸ್ಟ್ ಟೈಮ್ ನಾನು ಗಣಪತಿ ಈ ಮನ್ಯಾಗ ಮಾಡಾಕತ್ತೀನಿ ನೋಡ್ರಿ. ಮುಂಚೆ ಕುಂದ್ರಿಸಿದ್ವಿ, ಕುಂದ್ರಿಸಿದ ಮರುದಿನನೇ ಹೋಗ್ಬಿಟ್ಟೆ ನಾನು, ಗೋವಾಕ್ಕೆ ಹೋಗ್ಬಿಟ್ವಿ. ಹೀಗೆ ಆಗ್ತೈತಿ, ಜಾತ್ರೆಗಂತ ಬಂದಿರ್ತಾರೆ ನಮ್ಮ ಮನೆಯವರು. ಜಾತ್ರೆ ಗಣಪತಿ ಎರಡು ಸ್ವಲ್ಪ ಹಿಂದೆ ಮುಂದೆ ಬರ್ತಾವೆ. ಇವಾಗೇನೋ ಅದು ಅಮಾಸಿ ಹಿಂದೆ ಮುಂದೆ ಆಗಿ ಬರ್ತೈತಲ್ಲ, ಹಾಗಾಗಿ ಇದು ಲಾಸ್ಟ್ 5 ಸೋಮವಾರ ಬಂದು ಅಂತೇಳಿ ಗಣಪತಿ ಮುಂದಾಗಿಬಿಡ್ತಿದ್ದು. ಒಂದು ವಾರ ಗ್ಯಾಪ್ ಕೊಡ್ತಲ್ಲ, ಹಾಗಾಗಿ ಅವ್ರಿಗೆ ಇರೋಕ್ಕಾಗಲಿಲ್ಲ. ಇಡು ಮುಂದಾಗಾರ ಇಲ್ಲ ಕಳಿಸೋ ಮುಂದಾಗಾರ ಅಷ್ಟೇ ಇರ್ತಿದ್ರು ಅವ್ರು. ಈಗೂ ಹಾಗೆ ಆಗೈತೆ ನೋಡಿರಿ. 4 ವರ್ಷನಾಗ ನಾನು ಕುಂದ್ರಿಸಿದ ದಿನ ಅಷ್ಟೇ ಇದ್ನಿ, ಒಳ್ಳೆ ಕಳಿಸೋ ಟೈಮ್ದಾಗ ಇದ್ದಿದ್ದೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಮನೆಗೆ ಬಂದು 4 ವರ್ಷನಾಗ. ಹಳೆ ಮನೆಗೆ ದರ ವರ್ಷನೂ ಇರ್ತಿದ್ದೆ ನಾನು. ಹಳೆ ಮನೆಗೆ ದರ ವರ್ಷ ಅಂದ್ರೆ 2 ಸಲ ಕುಂದ್ರಿಸ್ಯಾರ ಆ ಮನೆ ಒಳಗೆ. ಈ ಕಡೆ ಇಲ್ಲಿ ಬಂದಿಂದ 4 ವರ್ಷನಾಗ ಇದೇ ಫಸ್ಟ್ ಟೈಮ್ ನೋಡ್ರಿ ಕುಂದ್ರಸಾಕತ್ತಿದ್ದು. ನೋಡೋಣಂತ ತರೋ ಟೈಮ್ದಾಗ ಎಷ್ಟು ರೆಡಿ ಮಾಡ್ತೀವಿ, ಕಳ್ಸೋ ಟೈಮ್ದಾಗ ಹೆಂಗೆ ಮಾಡ್ತಾರೆ. ಕಳ್ಸಾಗಂತೂ ನಾವು ಒಂದು ಸಲನೂ ಇಲ್ಲೇ ಇಲ್ಲ, ಇಲ್ಲಿ ಫುಲ್ ಎಲ್ಲ ಡ್ಯಾನ್ಸ ಪಟಾಕಿ ಅದು ಇದು ಏನೇನೋ ಮಾಡ್ತಾರಂತ. ತರು ಮುಂದಾಗೂ ಬಸ್ ಸ್ಟ್ಯಾಂಡ್ದಾಗ ಏನು ಗಣಪತಿ ಕುಂದರ್ಸ್ತಾರೆ ನೋಡ್ರಿ, ದೊಡ್ಡದು ಎಲ್ಲ ಸಾರ್ವಜನಿಕರದ್ದು ಗಣಪತಿ, ಬಸ್ ಸ್ಟ್ಯಾಂಡ್ದಾಗ ಇಡೋ ಗಣಪತಿ ನಮ್ಮ ಗಣಪತಿ ನಮ್ಮ ಟ್ಯಾಕ್ಟ್ರಿ ಒಳಗೇ ತೊಗೊಂಬರ್ತಾರೆ. ಮತ್ತು ಕಳ್ಸೋ ಟೈಮ್ದಾಗ ಹೆಂಗಂತೇಳಿ ಗೊತ್ತಿಲ್ಲ ನನಗೆ, ನೋಡ್ಬೇಕು ರೀ. ಮತ್ತು ಹೋದ ವರ್ಷ ಏನೈತಿ ಟ್ಯಾಕ್ಟ್ರಾಗ ತೊಗೊಂಬಂದಿದ್ದಿಲ್ಲ, ಬೈಕಿನೊಳಗೆ ಮುಂಚೆನೇ ತೊಗೊಂಬಂದ್ಬಿಟ್ಟಿದ್ರು.
ಅದು ಲೇಟ್ ಆಗುತ್ತೋ ಹೆಂಗೋ ಏನೋ ಗೊತ್ತಿಲ್ಲ. ಒಟ್ಟು ನಮ್ಮ ಬೈಕಿನೊಳಗೆ ನಮ್ಮ ಮನ್ಯಾಗ ಇಡುವಂಥ ಗಣಪತಿನ ತೊಗೊಂಬಂದಿದ್ರು. ಯಾಕಂದ್ರೆ ಸಣ್ಣದು ಇತ್ತಲ್ಲ, ಇಡಬೇಕಾಗಿತ್ತು ಹೋದ ವರ್ಷದಿಂದ. ಅದ್ರೊಳಗೆ ಎರಡು ಗಣಪತಿ ಅದಾವು ನಮ್ಮ ಮನ್ಯಾಗ. ಇವಾಗ ಇಬ್ಬರು ಗಣಪತಿ ಅದಾರ. ನೋಡೋಣಂತ್ರಿ ಹೆಂಗೆ ಹೆಂಗೆ ಆಗುತ್ತೆ ಅಂತ ಹೇಳ್ಕೇಸಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡ್ದೆ ನೋಡ್ರಿ. ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.